ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ನಾಳೆ ಗುರುಪೂರ್ಣಿಮೆ, ಗುರುಗಳನ್ನು ಸ್ಮರಿಸುವಂತಹ ದಿನ ಅಲ್ಲ. ಪ್ರತಿದಿನವೂ ನಾವು ಗುರುಗಳನ್ನು ಸ್ಮರಿಸಲೇಬೇಕು. ಆದರೆ ಗುರುಪೂರ್ಣಿಮೆ ಆಷಾಢ ಮಾಸದ ಹುಣ್ಣಿಮೆಯಂದು ಗುರುಪೂರ್ಣಿಮೆ ಅಂತ ಆಚರಣೆ ಮಾಡ್ತಾರೆ ಅಲ್ವಾ? ಅದು ಗುರುಗಳಿಗೆ ನಾವು ಕೊಡುವಂತಹ ಒಂದು ನಮ್ಮನ್ನು ತಿದ್ದಿ ತೀಡಿ ಬೆಳೆಸಿದಂತಹ ಗುರುಗಳನ್ನು ನಾವು ಸ್ಮರಿಸುವ ದಿನ. ಆದರೆ ಒಂದೇ ದಿನಕ್ಕೆ ಸೀಮಿತ ಅಲ್ಲ, ಪ್ರತಿದಿನವೂ ನಮ್ಮನ್ನು ತಿದ್ದಿ ತೀಡಿದ ಗುರುಗಳನ್ನು ಸ್ಮರಿಸಲೇಬೇಕು. ಹಾಗೆ ಬುದ್ಧರಲ್ಲೂ ಇದನ್ನು ಬುದ್ಧ ಪೂರ್ಣಿಮೆ ಅಂತಲೂ ಆಚರಿಸ್ತಾರೆ. ಯಾಕಂದರೆ ಬುದ್ಧ ಸಾರನಾಥಲ್ಲಿ ಗುರುಪೂರ್ಣಿಮೆ ದಿನವೇ ಮೊದಲ ಧರ್ಮೋಪದೇಶ ಸಾರ್ವಜನಿಕರಿಗೆ ಉಪದೇಶ ಮಾಡಿದಂತಹ ಒಂದು ದಿನ ಅಂತೆ. ಹಾಗಾಗಿ ಅವರು ಬುದ್ಧ ಪೂರ್ಣಿಮೆ ಅಂತ, ಗುರುಪೂರ್ಣಿಮೆ ಬುದ್ಧ ಪೂರ್ಣಿಮೆ ಒಂದೇ ದಿನ ಸೆಲೆಬ್ರೇಟ್ ಮಾಡುವಂಥದ್ದು. ನಾಳೆ ಇದೆ ಗುರುಪೂರ್ಣಿಮೆ. ಹಾಗಾಗಿ ನಾನು ಗುರುಗಳನ್ನು ಸ್ಮರಿಸ್ತಾ ಎಲ್ಲ ನಾವು ಬಾಲ್ಯದಿಂದ ಅಲ್ವಾ, ತಂದೆ ತಾಯಿಯೇ ಮೊದಲ ಗುರು, ತಂದೆ ತಾಯಿಯನ್ನು ಸೇರಿಸ್ಕೊಂಡು ನಮ್ಮನ್ನು ತಿದ್ದಿ ತೀಡಿ ವಿದ್ಯಾಭ್ಯಾಸ ಕೊಟ್ಟಂತಹ ಎಲ್ಲ ಗುರುಗಳಿಗೂ ನಮಿಸ್ತಾ ಒಂದು ನಾನು 7th 8th ಕಲ್ತಿರುವಂತಹ ಒಂದು ಗುರುಗಳ ಮೇಲಿನ ಹಾಡು ನನಗೆ ಯಾರು ಬರೆದಿದ್ದು ಏನೂ ಗೊತ್ತಿಲ್ಲ ಫ್ರೆಂಡ್ಸ್. ಆವಾಗ ಕಲ್ತದ್ದು ಈಗಲೂ ಬಾಯಲ್ಲಿದೆ. ಅದನ್ನು ನಿಮಗೆ ಕೇಳಿಸೋಣ ಅಂತ ನಾನು ಆ ಹಾಡನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವೆಲ್ಲರೂ ಕೇಳ್ತೀರಿ ಅಂತ ತಿಳ್ಕೊಂಡು ಹಾಡನ್ನು ಪ್ರಾರಂಭ ಮಾಡ್ತೀನಿ. ಎಲ್ಲ ನನ್ನ ಗುರುಗಳಿಗೂ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ತಿಳಿಸ್ತಾ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಬಾರೆಲೆ ಗುರು ಬಾಬಾ ಎನ್ನೆದೆ ದಾರಿ ಬೆಳಕೆ ಬಾಬಾ, ಬಾರೆಲೆ ಗುರು ಬಾಬಾ ಎನ್ನೆದೆ ದಾರಿ ಬೆಳಕೆ ಬಾಬಾ, ಎನ್ನೆದೆ ದಾರಿ ಬೆಳಕೆ ಬಾಬಾ. ಆರಾಧನ ಬಲ ಸಾಧನ ಬಲದ ದಾರ ಶಕ್ತಿಯಾಗಿರು ನೀ ಬಾ. ಆರಾಧನ ಬಲ ಸಾಧನ ಬಲದ ದಾರ ಶಕ್ತಿಯಾಗಿರು ನೀ ಬಾ. ಬಾರೆಲೆ ಗುರು ಬಾರೆಲೆ ನೀ ಬಾರೆಲೆ ಗುರು ಬಾಬಾ, ಎನ್ನೆದೆ ದಾರಿ ಬೆಳಕೆ ಬಾಬಾ, ಎನ್ನೆದೆ ದಾರಿ ಬೆಳಕೆ ಬಾಬಾ. ಪುಳಕದೊಳಿರು ಗದ್ಗದದೊಳಗೊಂದಿರು ಸೂಕ್ತಿ ಬೋಧಗಳ ಸಾಕ್ಷ್ಯಕ್ಕೆ ಸಂದಿರು. ಪುಳಕದೊಳಿರು ಗದ್ಗದದೊಳಗೊಂದಿರು ಸೂಕ್ತ ಬೋಧಗಳ ಸಾಕ್ಷ್ಯಕ್ಕೆ ಸಂದಿರು. ಸಾತ್ವಿಕ ಭಾವ ಸಮಾಧಿ ಮಂಟಪದ ತತ್ವಮಸಿಯ ಸತ್ಯದ ಮೂರ್ತಿಯೊಳಿರು. ಕಣ್ಣಂಚಿನೊಳಿರು ಬಗೆಯಂಚಿನೊಳಿರು ರಾಗಗೀತ ಸಪ್ತಸ್ವರವಾಗಿರು. ಕಣ್ಣಂಚಿನೊಳಿರು ಬಗೆಯಂಚಿನೊಳಿರು ರಾಗಗೀತ ಸಪ್ತ ಸ್ವರವಾಗಿರು. ತಾನ ತಾನದು ತಾನ ಲಹರಿಯಲಿ ಗುರು ಪರಮಾತ್ಮವೇ ಸಮರಸವಾಗಿರು. ತಾನ ತಾನದು ತಾನ ಲಹರಿಯಲಿ ಗುರು ಪರಮಾತ್ಮವೇ ಸಮರಸವಾಗಿರು. ಬಾರೆಲೆ ಗುರು ಬಾರೆಲೆ ನೀ ಬಾರೆಲೆ ಗುರು ಬಾಬಾ, ಎನ್ನೆದೆ ದಾರಿ ಬೆಳಕೆ ಬಾಬಾ, ಎನ್ನೆದೆ ದಾರಿ ಬೆಳಕೆ ಬಾಬಾ. ಮೌನವರಳೆ ಮಾತಿನ ಮಂದಾರದ ಸೌರಭ ಸಾರವ ತುಂಬಲು ನೀ ಬಾ. ಮೌನವರಳೆ ಮಾತಿನ ಮಂದಾರದ ಸೌರಭ ಸಾರವ ತುಂಬಲು ನೀ ಬಾ. ಸುಕೃತದ ಮಿಡಿ ಪರಿಪಕ್ವತೆ ಹೊಂದಲು ಅಮೃತರಸವೇ ಹೊಮ್ಮಲು ಚಿಮ್ಮಲು ಬಾ. ಸುಕೃತದ ಮಿಡಿ ಪರಿಪಕ್ವತೆ ಹೊಂದಲು ಅಮೃತರಸವೇ ಹೊಮ್ಮಲು ಚಿಮ್ಮಲು ಬಾ. ಬಾರೆಲೆ ಗುರು ಬಾರೆಲೆ ನೀ ಬಾರೆಲೆ ಗುರು ಬಾಬಾ, ಎನ್ನೆದೆ ದಾರಿ ಬೆಳಕೆ ಬಾಬಾ, ಎನ್ನೆದೆ ದಾರಿ ಬೆಳಕೆ ಬಾಬಾ, ಎನ್ನೆದೆ ದಾರಿ ಬೆಳಕೆ ಬಾಬಾ. ಕೇಳಿದ್ರಲ್ವ ಫ್ರೆಂಡ್ಸ್, ಗುರುಗಳ ಮೇಲಿರುವಂತಹ ಹಾಡು. ನಾನು ಹೇಳಿದ್ನಲ್ಲ, 7ನೇ ಕ್ಲಾಸಲ್ಲೋ 8ನೇ ಕ್ಲಾಸಲ್ಲೋ ಕಲ್ತಂಥ ಹಾಡು. ಅಂದರೆ ಸುಮಾರು 42 ವರ್ಷದ ಹಿಂದೆ ಕಲ್ತಂತಹ ಹಾಡು ಇನ್ನೂ ನೆನಪಿದೆ. ಅದು ಯಾರು ಬರೆದಿರೋದು ಏನೂ ನನಗೆ ಗೊತ್ತಿಲ್ಲ. ನಾವು ಚಿಕ್ಕ ಇರುವಾಗ ಕಲ್ತಂತಹ ಹಾಡು, ಸಣ್ಣ ವಯಸ್ಸಲ್ಲಿ ಕಲ್ತಿದ್ದೆಲ್ಲ ಇನ್ನೂ ತಲೆ ಒಳಗೆ ನೆನಪಿದೆ ಅಲ್ವಾ? ನಿನ್ನೆ ಕಲ್ತಿದ್ದು ಇವತ್ತು ನೆನಪಿರಲ್ಲ. ಈಗ ಹಿಂದೆ ಹಂಗಲ್ಲ, ಸಣ್ಣ ವಯಸ್ಸಲ್ಲಿ ಕಲ್ತಿದ್ದು ಈಗಲೂ ನೆನಪಿದೆ. ನಿಮಗೂ ಹಾಗೆ ಅಲ್ವಾ? ಎಲ್ಲರಿಗೂ ಚಿಕ್ಕ ವಯಸ್ಸಲ್ಲಿ ಮೆಮೊರಿ ಪವರ್ ಅಷ್ಟು ಚೆನ್ನಾಗಿರುತ್ತೆ, ಹಾಗಾಗಿ ಅದೆಲ್ಲ ನೆನಪಿರುತ್ತೆ. ಈಗ ಯಾವುದು ನೆನಪಿರಲ್ಲ. ಇರಲಿ ಬಿಡಿ. ಹೇಗನ್ನಿಸ್ತು ನಿಮಗೆ? ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ. ಹಾಗೆ Shyamala Vlogs ಎಲ್ಲ ಇಷ್ಟಪಡುವವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಬೆಲ್ ಬಟನ್ ಇನ್ನೂ ಒತ್ತಲಿಲ್ಲ ಅಂದರೆ ಬೆಲ್ ಬಟನ್ ಒತ್ತಿ. ಆವಾಗ ಆಲ್ ಅಂತ ಒತ್ತಿದರೆ ನಾನು ಯಾವ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಗುರುಪೂರ್ಣಿಮೆಯ ಶುಭಾಶಯವನ್ನು ಇನ್ನೊಮ್ಮೆ ಎಲ್ಲರಿಗೂ ತಿಳಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ.